ಹಿತವನ್ನು ಕಾಪಾಡುವಂಥ ಎಲ್ಲ ಶೋಷಿತ ವರ್ಗದ ದೀನ ದಲಿತರ ಧ್ವನಿಯಾಗಿ ಇವತ್ತು ನಮ್ಮ ರಾಜ್ಯದ ಜವಾಬ್ದಾರಿಯನ್ನು ಹೊತ್ಕೊಂಡು ಇವತ್ತು ಮುಂಗಡ ಪತ್ರವನ್ನು ಮಂಡಿಸಿರ್ತಕ್ಕಂಥದ್ದು ಇವತ್ತು ಹದಿನಾರನೇ ಬಾರಿಗೆ ಒಂದು ಬಡ್ಜೆಟನ್ನು ಮನ್ನೆ ಮಾಡಿದ್ದಾರೆ ಆ ಕಾರಣಕ್ಕಾಗಿ ಅವ್ರಿಗೆ ಎಮ್ಮೆಲ್ಲರ ಶಾಸಕರ ಪರವಾಗಿ ಈ ಒಂದು ಸದನದಲ್ಲಿ ಅವ್ರಿಗೆ ಗೌರವಪೂರ್ವಕವಾಗಿ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇವೆ ಅದೇ ರೀತಿಯಲ್ಲಿ ಬಸವಣ್ಣಾದಿ ಶರಣರ ಒಂದು ಆಶಯಂತೆ ಸಮಬಾಳು ಸಮಪಾಲು ಎಂಬಂಥ ನುಡಿಯ ಆಶಯದೊಂದಿಗೆ ಎಲ್ಲ ಸರ್ವ ಜನಾಂಗವನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ನಿಟ್ಟಿನಲ್ಲಿ ಈ ಒಂದು ಮುಂಗಡ ಪತ್ರ ಮಂಡನೆಯನ್ನು ಮಾಡಿ ಎಲ್ಲ ಸಮಸ್ತ ಜನರ ಒಳಿತಿಗಾಗಿ ಮುಂಗಡ ಪತ್ರವನ್ನು ಮಂಡಿಸಿರ್ತಕ್ಕಂಥದ್ದು ಈ ಒಂದು ಮುಂಗಡ ಪತ್ರದಲ್ಲಿ ಮೊಟ್ಟ ಮೊದಲಾಗಿ ನಮ್ಮೆಲ್ಲ ಶಾಸಕರಿಗೆ ಒಂದು ಉತ್ತಮವಂತ ರೀತಿಯಲ್ಲಿ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಏನು ಅಂತಕ್ಕಂಥ ವಿಚಾರವನ್ನು ಹೇಳೋದಾದರೆ ನಮ್ಮ ಮುಖ್ಯಮಂತ್ರಿಗಳ ಮೂಲ ಸೌಕರ್ಯ ಅಭಿವೃದ್ಧಿಯ ಕಾರ್ಯಕ್ರಮದ ಅಡಿಯಲ್ಲಿ ಈ ಬಾರಿ ವಿಶೇಷವಾಗಿ ಎಂಟು ಸಾವಿರ ಕೋಟಿಗಳನ್ನು ಮೀಸಲಿಟ್ಟಿರತಕ್ಕಂಥದ್ದು ಇದು ಪ್ರತಿ ಕ್ಷೇತ್ರದಲ್ಲೂ ಕೂಡ ಶಾಸಕರ ಒಂದು ಏನು ಬೇಡಿಕೆಯ ಅನುಸಾರದ ಅಡಿಯಲ್ಲಿ ಯಾವ ಒಂದು ಯೋಜನೆ ಅಡಿಯಲ್ಲಿ ಅನುದಾನವನ್ನು ಕೋರಿಕೆಯನ್ನು ಸಲ್ಲಿಸುವಂಥ ನಿಟ್ಟಲ್ಲಿ ಅದಕ್ಕೆ ಪೂರಕವಾಗಿ ನಾನು ಕೊಡ್ತೇನೆ ಅಂತಕ್ಕಂಥ ನಿಟ್ಟಲ್ಲಿ ಈ ಸಭೆ ಸದನದಲ್ಲಿ ಈಗಾಗಲೇ ಹೇಳಿದ್ದಾರೆ ಇದರ ಜೊತೆಯಲ್ಲಿ ಈ ಒಂದು ಮುಂಗಡ ಪತ್ರದಲ್ಲಿ ಹಲವಾರು ಉತ್ತಮವಂತ ರೀತಿಯಲ್ಲಿ ನಮಗೆ ನಮ್ಮೆಲ್ಲ ಜನರಿಗೆ ಉತ್ತಮ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಏನು ವಿಶೇಷವಾಗಿ ಅಂಗನವಾಡಿಯ ಕಾರ್ಯಕರ್ತರಿಗೆ ಎಲ್ಲರಿಗೂ ಕೂಡ ಸಹಾಯಧಾನವನ್ನು ಹೆಚ್ಚಿನ ಹೆಚ್ಚಳವನ್ನು ಮಾಡಿರ್ತಕ್ಕಂಥದ್ದು ಇರ್ಬೋದು ಅದೇ ರೀತಿಲಿ ಇವತ್ತು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ ಅಂತಕ್ಕಂಥದ್ದು ಹೇಳೋದಾದರೆ ಇದಕ್ಕೆ ಸಂವಿಧಾನ ಬಹಳ ಮುಖ್ಯ ಆ ಸಂವಿಧಾನವನ್ನು ರಕ್ಷೆ ಮಾಡಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರು ಅಧ್ಯಯನ ಮಾಡಿರ್ತಕ್ಕಂಥ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಮತ್ತು ಕೊಲಂಬಿಯಾ ಯೂನಿವರ್ಸಿಟಿಯ ಅಲ್ಲಿ ಯಾರು ವಿದ್ಯಾರ್ಥಿಗಳು ಅಲ್ಲಿ ಸೆಲೆಕ್ಟ್ ಆಗ್ತಾರೆ ಅವ್ರಿಗೆ ಒಂದು ಕೋಟಿಯ ಒಂದು ಸ್ಕಾಲರ್ ಫೆಲೋಶಿಪ್ ಅನ್ನ ಕೊಡುವಂಥ ತೀರ್ಮಾನ ನಿಜಕ್ಕೂ ಕೂಡ ಈ ಒಂದು ಸದನಕ್ಕೆ ಒಂದು ಗೌರವ ಬರುವಂಥ ನಿಟ್ಟಿನಲ್ಲಿ ತೀರ್ಮಾನ ಆಗಿದೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ ಅದೇ ರೀತಿಯಲ್ಲಿ ಕೃಷಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ನಮ್ಮ ಐವತ್ತು ಸಾವಿರ ಕೃಷಿಕರಿಗೆ ಅನುಕೂಲ ಆಗೋ ನಿಟ್ಟಲ್ಲಿ ಇವತ್ತು ಸರ್ಕಾರದ ಕಾರ್ಯಕ್ರಮಗಳ ಅಡಿಯಲ್ಲಿ ನಾನೂರ ಇಪ್ಪತ್ತೆಂಟು ಕೋಟಿ ಅನುದಾನವನ್ನು ಮೀಸಲಿಟ್ಟಿರ್ತಕ್ಕಂಥದ್ದು ಅದೇ ರೀತಿಯಲ್ಲಿ ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಇವತ್ತು ನಾವು ಪ್ರತಿ ಒಂದು ಕ್ಷೇತ್ರದಲ್ಲಿ ನಾವು ಒಂದು ಗ್ರಾಮ ಪಂಚಾಯಿತಿಯ ವಿಸಿಟ್ಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಹಲವಾರು ಹಳ್ಳಿಗಳಿಂದ ಇವತ್ತು ಬೇಡಿಕೆಯನ್ನು ಬಂದಿರತಕ್ಕಂಥದ್ದು ನಮ್ಮ ಗ್ರಾಮದಲ್ಲಿ ಒಂದು ಪಬ್ಲಿಕ್ ಶಾಲೆಯನ್ನು ಕರ್ನಾಟಕ ಪಬ್ಲಿಕ್ ಶಾಲೆಯನ್ನು ತೆರೆಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಲ್ಲಿ ಹಲವಾರು ರೀತಿಯಲ್ಲಿ ಬೇಡಿಕೆಯನ್ನು ನಮಗೆ ಬಂದಿತ್ತು ಅದರಂತೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಐವತ್ತು ಹೊಸ ಕರ್ನಾಟಕ ಪಬ್ಲಿಕ್ ಶಾಲೆಯನ್ನು ತೆರೆಯುವಂಥ ನಿಟ್ಟಲ್ಲಿ ಕಾರ್ಯಕ್ರಮವನ್ನು ಘೋಷಣೆ ಮಾಡಿದ್ದಾರೆ ಇದರ ಜೊತೆಯಲ್ಲಿ ನಮ್ಮ ಆರೋಗ್ಯ ಇಲಾಖೆಯ ಸಂಬಂಧಪಟ್ಟಾಗಿ ಏನು ಇವತ್ತು ನಮ್ಮ ಏನು ಗರ್ಭಿಣಿಯರು ಬಹಳಷ್ಟು ರೀತಿಯಲ್ಲಿ ಒಂದು ಸಮಸ್ಯೆಗಳನ್ನ ಎದುರಿಸ್ತಾ ಅಂತಕ್ಕಂಥದ್ದನ್ನ ನಾವು ನೋಡಿದ್ದೇವೆ ಅದನ್ನು ಏನು ಅವರ ಸಮಸ್ಯೆಗಳು ಏನು ಡೆಥೇಷ ಇತ್ತು ಆ ಡೆಥೇಷಯನ್ನು ಶೂನ್ಯಕ್ಕೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಮುನ್ನೂರ ಇಪ್ಪತ್ತು ಕೋಟಿಗಳನ್ನು ಮೀಸಲಿಟ್ಟಿರತಕ್ಕಂಥದ್ದು ನಿಜಕ್ಕೂ ಕೂಡ ಹೆಮ್ಮೆಯ ವಿಚಾರ ಆ ನಿಟ್ಟಿನಲ್ಲಿ ಅದರ ಜೊತೆಯಲ್ಲಿ ಇವತ್ತು ನಮ್ಮ ಮೈಸೂರು ಭಾಗಕ್ಕೆ ಮೈಸೂರಿನ ಒಂದು ಭಾಗಕ್ಕೆ ನಿಮ್ಮ ಹೆಸ ಹಾಸ್ಪಿಟಲ್ ಅನ್ನು ಕೂಡ ತೆರೆಯುವಂಥ ನಿಟ್ಟಲ್ಲಿ ಕಾರ್ಯಕ್ರಮವನ್ನು ಘೋಷಣೆ ಮಾಡಿರತಕ್ಕಂಥದ್ದು ನಿಜಕ್ಕೂ ಕೂಡ ಹೆಮ್ಮೆ ವಿಚಾರ ಅದೇ ರೀತಿಲಿ ಇವತ್ತು ನಾವು ಗ್ರಾಮಗಳನ್ನು ಭೇಟಿ ಮಾಡುವಂಥ ಸಂದರ್ಭದಲ್ಲಿ ಏನು ಬಹಳಷ್ಟು ರೀತಿಯಲ್ಲಿ ಈ ಹಿಂದೆ ಜಲ್ ಜೀವನ್ ಮಿಷನ್ ಕಾರ್ಯಕ್ರಮದ ಅಡಿಯಲ್ಲಿ ಒಂದು ಕೆಲಸವನ್ನು ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ರು ಅದು ಬಹಳ ಅರ್ಧಕ್ಕೆ ನಿಂತಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಇದಕ್ಕೆ ಕಾರಣ ಬೇರೆ ಬೇರೆ ರೀತಿಲಿ ಇರಬಹುದು ಆದರೆ ಅದನ್ನ ಮನಗಂಡು ಇವತ್ತು ವಿಶೇಷವಾಗಿ ನಮ್ಮ ಸರ್ಕಾರದಲ್ಲಿ ಆ ಒಂದು ಕಾಮಗಾರಿಗಳನ್ನು ಪೂರ್ಣಗೊಳಿಸ್ತೇವೆ ಅಂತಕ್ಕಂಥ ನಿಟ್ಟಲ್ಲೂ ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ ಅದೇ ರೀತಿಯಲ್ಲಿ ಸಾಕಷ್ಟು ರೀತಿಯಲ್ಲಿ ಇವತ್ತು ನಮ್ಮ ಪತ್ರಕರ್ತರಿಗೆ ವಿಶೇಷವಾಗಿ ಈ ಒಂದು ಪತ್ರಕರ್ತರಿಗೆ ಇದೇ ಮೊದಲ ಬಾರಿಗೆ ಮಹತ್ವವಾದಂಥ ರೀತಿಲಿ ಕೊಡುಗೆಗಳನ್ನು ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥದ್ದು ಅದೇ ರೀತಿಲಿ ಗ್ರಾಮೀಣ ಪತ್ರಕರ್ತರಿಗೆ ಈಗಾಗಲೇ ಬಸ್ ಪಾಸ್ ಯೋಜನೆಯನ್ನ ಜಾರಿಗೆ ತಂದಿರತಕ್ಕಂಥದ್ದು ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಯೋಜನೆಯನ್ನ ಘೋಷಣೆ ಮಾಡಿರತಕ್ಕಂಥದ್ದು ಅದರ ಅಡಿಯಲ್ಲಿ ಯಾರೆಲ್ಲ ಒಂದು ಚಿಕಿತ್ಸೆಯನ್ನ ಪಡೀತಾ ಇರತಕ್ಕಂಥವರಿಗೆ ಐದು ಲಕ್ಷ ರೂಗಳವರೆಗೆ ಯೋಜನೆಯಲ್ಲಿ ನಗದು ರಹಿತ ಚಿಕಿತ್ಸೆಯನ್ನ ಕೊಡುವಂತ ನಿಟ್ಟಿನಲ್ಲಿ ಒಂದು ಘೋಷಣೆ ಮಾಡಿರತಕ್ಕಂಥದ್ದು ಜೊತೆಗೆ ನಿವೃತ್ತ ಪತ್ರಕರ್ತರಿಗೆ ಯಾರು ಪಿಂಚಣಿಯನ್ನ ಪಡಿತಾ ಇದ್ದಾರೆ ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರಕ್ಕೆ ಏರಿಸುವಂತ ನಿಟ್ಟಿನಲ್ಲಿ ಈ ಒಂದು ಯೋಜನೆಯಲ್ಲಿ ಒಂದು ಬಜೆಟ್ ಅಲ್ಲಿ ಘೋಷಣೆ ಆಗಿರತಕ್ಕಂಥದ್ದು ಅದೇ ರೀತಿಲಿ ಇವತ್ತು ನಮ್ಮ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ನಮ್ಮ ಒಂದು ಮುಂಗಡ ಪತ್ರದಲ್ಲಿ ನಮ್ಮ ಬಹು ವರ್ಷಗಳ ನಿರೀಕ್ಷೆ ಬೇಡಿಕೆ ಆಗಿರತಕ್ಕಂಥದ್ದು ಕಬ್ಡಿ ಕ್ಷೇತ್ರದ ಒಂದು ಸೇತುವೆಯನ್ನ ಕಾಮಗಾರಿಯನ್ನ ಕೈಗೆಚ್ಚಿಕೊಂಡಿರತಕ್ಕಂಥದ್ದು ನಿಜಕ್ಕೂ ಕೂಡ ಉತ್ತಮವಾದ ಬೆಳವಣಿಗೆ ಅದೇ ರೀತಿಲಿ ನಮ್ಮ ಸಾಲಿಗ್ರಾಮ ತಾಲೂಕಿಗೆ ನೂತನ ತಾಲೂಕು ರಚನೆ ಆದಮೇಲೆ ಪ್ರಜಾಸೌಧವನ್ನು ಕೂಡ ಈ ಸಂದರ್ಭದಲ್ಲಿ ನಮ್ಮ ಮುಂಗಡ ಪತ್ರದಲ್ಲಿ ಒಂದು ಘೋಷಣೆ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಉತ್ತಮವಂತ ರೀತಿಯಲ್ಲಿ ಒಂದು ಬೆಳವಣಿಗೆ ಹೇಳ್ತಾ ನಮ್ಮ ಕ್ಷೇತ್ರದ ಜನತೆ ಪರವಾಗಿ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಸಮಸ್ತ ನಮ್ಮ ಮಂತ್ರಿ ಮಂಡಲದ ಎಲ್ಲ ಸಚಿವರಿಗೆ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ ಅದೇ ರೀತಿಲಿ ವಿರೋಧ ಪಕ್ಷದವರು ಬಹಳಷ್ಟು ರೀತಿಯಲ್ಲಿ ಟೀಕೆಯನ್ನು ಮಾಡ್ತಾ ಇದ್ದಾರೆ ಏನು ನಾವು ಚುನಾವಣೆಯಲ್ಲಿ ಗೆದ್ದು ಇದು ಮೊದಲ ಬಾರಿಗೆ ಇಲ್ಲಿ ಅಧಿವೇಶನವನ್ನ ಮಾಡುವಂತ ಸಂದರ್ಭದಲ್ಲಿ ವಿರೋಧ ಪಕ್ಷದವರು ಗ್ಯಾರಂಟಿಗಳನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅವತ್ತು ನಮ್ಮ ಮುಖ್ಯಮಂತ್ರಿಗಳು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಯಥಾವತ್ತಾಗಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಜಾರಿಗೆ ತಂದು ಪ್ರತಿಯೊಂದು ಕುಟುಂಬದಲ್ಲೂ ಕೂಡ ನೆಮ್ಮದಿಯಾದಂಥ ವಾತಾವರಣವನ್ನ ನಿರ್ಮಾಣ ಮಾಡಬೇಕಂತೇಳಿ ಏನು ಸಂಕಲ್ಪವನ್ನು ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಕ್ಷ ಮಾಡಿತ್ತು ಆ ಒಂದು ಕಾಂಗ್ರೆಸ್ ಪಕ್ಷದ ಅಡಿಯಲ್ಲಿ ನಾವು ನೂರ ಮೂವತ್ತಾರು ಜನ ಗೆದ್ದ ನಂತರ ಅದರ ಯೋಜನೆಗಳನ್ನು ಜಾರಿಗೆ ತಂದು ಯಥಾವತ್ತಾಗಿ ಇವತ್ತು ಜನಸಾಮಾನ್ಯರಿಗೆ ಪ್ರತಿಯೊಬ್ಬರು ಕೂಡ ಮನೆ ಬಾಗಿಲಿಗೆ ಸೌಕರ್ಯಗಳನ್ನು ಒದಗಿಸ್ತಾ ಇರತಕ್ಕಂಥ ಸರ್ಕಾರ ಇಡೀ ದೇಶದಲ್ಲಿ ಯಾವುದಾದ್ರೂ ಇದ್ರೆ ಅದು ಕರ್ನಾಟಕದ ನಮ್ಮ ರಾಜ್ಯ ಸರ್ಕಾರ ಅಂತಕ್ಕಂಥ ಮಾತನ್ನ ಇಷ್ಟಪಡ್ತೇನೆ ಅದು ಹೆಮ್ಮೆ ಇದೆ ಒಂದು ಒಂದು ನಿಮಿಷ ಅಧ್ಯಕ್ಷರೇ ಅದೇ ರೀತಿಲಿ ಅಧ್ಯಕ್ಷರೇ ಇವರು ಮೊನ್ನೆ ಕೂಡ ಮಾತನಾಡುವ ಸಂದರ್ಭದಲ್ಲಿ ಗೃಹ ಲಕ್ಷ್ಮಿಯ ಏನು ದುಡ್ಡು ಬಂದಿಲ್ಲ ಅಂತಕ್ಕಂಥದ್ದು ಒಂದು ನಿಮಿಷ ಅಧ್ಯಕ್ಷ ಒಂದ್ ನಿಮಿಷ ಅದನ್ನ ಕೊಟ್ಟಿದಾರೆ ಇನ್ನು ಉಳಿಕೆ ದುಡ್ಡನ್ನು ಕೊಡ್ತೇವೆ ಅಂತಕ್ಕಂಥ ನಿಟ್ಟಲ್ಲಿ ಹೇಳೋದು ಸಂದರ್ಭದಲ್ಲೂ ಕೂಡ ಬಹಳಷ್ಟು ವಿರೋಧಗಳು ಟೀಕೆಗಳು ಆಗ್ತಾ ಇದ್ದಾವೆ ನಾನು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದವರಿಗೆ ಟೀಕೆಯನ್ನು ವ್ಯಕ್ತಪಡಿಸ್ತಾ ಇದ್ದವರಿಗೆ ಒಂದು ಮಾತನ್ನ ಇಡೀ ಸದನ ಪರವಾಗಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಮ್ಮ ಒಂದು ರಾಜ್ಯದ ಏನು ಐದು ಲಕ್ಷ ಕೋಟಿಯನ್ನು ನಾವು ಕೇಂದ್ರಕ್ಕೆ ತೆರಿಗೆ ರೂಪದಲ್ಲಿ ಕೊಡ್ತಾ ಇದೀವಿ ಅದರಲ್ಲಿ ನಮ್ಮ ಒಂದು ರಾಜ್ಯಕ್ಕೆ ಒಂದು ಒಂದು ಯಾವ ರೀತಿಯಾಗಿ ಇತರ ರಾಜ್ಯಗಳಿಗೂ ಹೆಚ್ಚಿನ ರೀತಿಯಲ್ಲಿ ಕೊಡ್ತಾರೆ ಆ ರೀತಿಗೆ ಅದರ ಹಣವನ್ನ ತರುವಂತ ಕೆಲಸವನ್ನ ವಿರೋಧ ಪಕ್ಷದವರು ಮಾಡಲಿ ತನ್ಮೂಲಕ ಮೂಲಕ ನಮ್ಮ ರಾಜ್ಯದ ಜನರಿಗೆ ಉತ್ತಮವಾದ ರೀತಿಲಿ ಎಲ್ಲಾ ಯೋಜನೆಗಳನ್ನ ಜಾರಿಗೆ ತಂದು ಒಂದು ನೆಮ್ಮದಿಯಾದಂತಹ ರೀತಿಲಿ ಒಂದು ಮೂಲ ಸೌಕರ್ಯ ಅಭಿವೃದ್ಧಿ ಇರ್ಬೋದು ಎಲ್ಲವನ್ನು ಆಗ್ತದೆ ಅಧ್ಯಕ್ಷೆ ಅಧ್ಯಕ್ಷೆ ನಮ್ಮ ಕ್ಷೇತ್ರದಲ್ಲಿ ಹೊಸ ಕೇಳ್ಕೊಳ್ತಾ ಇದ್ದೇನೆ ನಿಮ್ಮ ಮೂಲಕವಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಮಾಡ್ಕೊಳ್ಳೋದು ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಕೇರಳ ಪಟ್ಟಣಕ್ಕೆ ಏನು ಈಗಾಗಲೇ ನಗರಕ್ಕೆ ಒಂದು ಪೊಲೀಸ್ ಠಾಣೆಯನ್ನ ಕೇಳಿದ್ದೇನೆ ಅದನ್ನ ಮುಂದಿನ ದಿನಗಳಲ್ಲಿ ಮಾಡಿಕೊಡಬೇಕು ಜೊತೆಗೆ ನಮ್ಮ ಸಾಲಿ ಗ್ರಾಮದಲ್ಲಿ ಗೌರವಪೂರ್ವಕವಾಗಿ ಧನ್ಯವಾದಗಳನ್ನ ಸಾವರ್